ಮಂತ್ರಾಲಯದ ಶ್ರೀ ರಾಘವೇಂದ್ರ ಗುರುಗಳ ಕೃಪೆ, ಪವಾಡಗಳು ಮತ್ತು ಶಕ್ತಿಯ ಬಗ್ಗೆ ಹೇಳಲು ಪದಗಳೇ ಸಾಲದು. ಭಕ್ತರನ್ನು ಆಕರ್ಷಿಸುವ ಅವರ ಅಪಾರ ಕರುಣೆ, ಅದ್ಭುತ ಪವಾಡಗಳು ಮತ್ತು ಅಸಾಧಾರಣ ಶಕ್ತಿಗಳು ಇಂದಿಗೂ ಜನರನ್ನು ಬೆರಗುಗೊಳಿಸುತ್ತವೆ. ತನ್ನ ಭಕ್ತರಿಗೆ ಎಲ್ಲ ರೀತಿಯ ಸಂಕಷ್ಟಗಳಿಂದ ರಕ್ಷೆ ನೀಡುವ ಕೃಪಾಸಾಗರ ಶ್ರೀ ರಾಘವೇಂದ್ರ ಗುರುಗಳು. ಅವರ ಸನ್ನಿಧಾನದಲ್ಲೇ ಪ್ರಾರ್ಥನೆ ಸಲ್ಲಿಸಿದವರು, ಮನಸ್ಸಿನಿಂದ ಅವರನ್ನು ನೆನೆದವರು ಅನೇಕ ಪವಾಡಗಳಿಗೆ ಸಾಕ್ಷಿಯಾಗಿದ್ದಾರೆ. ಕಾಯಿಲೆಯಿಂದ ಗುಣಮುಖರಾದವರು, ಆರ್ಥಿಕ ಸಂಕಷ್ಟದಿಂದ ಪಾರಾದವರು, ಕಳೆದುಹೋಗಿ ಸಿಕ್ಕವರು, ಇಂತಹ ಅನೇಕ ಅದ್ಭುತ ಕಥೆಗಳು ಮಂತ್ರಾಲಯವನ್ನು ತುಂಬಿವೆ. ಅವರ ಶಕ್ತಿಯನ್ನು ಅನುಭವಿಸಿದವರು ಅದನ್ನು ಅವರ್ಣನೀಯವೆಂದು ಹೇಳುತ್ತಾರೆ. ದೂರದಿಂದಲೂ ಭಕ್ತರ ಮನೋಗತೆಗಳನ್ನು ಅರಿತು ಅವರಿಗೆ ಸೂಕ್ಷ್ಮ ರೂಪದಲ್ಲಿ ಸಹಾಯ ಮಾಡುತ್ತಿದ್ದರು ಎಂಬ ಕಥೆಗಳು ಬಹಳ ಪ್ರಚಲಿತ. ಅವರ ಸಮಾಧಿಯ ಸುತ್ತಲಿನ ಶಕ್ತಿಯು ಇಂದಿಗೂ ಭಕ್ತರನ್ನು ಆಕರ್ಷಿಸುತ್ತದೆ. ಅಲ್ಲಿ ಪ್ರಾರ್ಥನೆ ಸಲ್ಲಿಸಿದರೆ ಮನಸ್ಸಿಗೆ ಶಾಂತಿ, ಜೀವನಕ್ಕೆ ಸ್ಥೈರ್ಯ ದೊರಕುತ್ತದೆ ಎಂಬ ನಂಬಿಕೆ ಜನರಲ್ಲಿದೆ. ಶ್ರೀ ರಾಘವೇಂದ್ರ ಗುರುಗಳ ಕೃಪೆ, ಪವಾಡಗಳು ಮತ್ತು ಶಕ್ತಿಯ ಕಥೆಗಳು ಅನಂತ. ಅವರಲ್ಲಿ ನಂಬಿಕೆ ಇಟ್ಟು ಶರಣಾಗಿದ್ದರೆ ಯಾವುದೇ ಕಷ್ಟವೂ ದೂರವಾಗದು ಎಂಬುದೇ ಭಕ್ತರ ಅಚಲ ನಂಬಿಕೆ. ಅವರ ಕೀರ್ತಿ ಭಾರತದ ಗಡಿಗಳನ್ನು ದಾಟಿ ವಿದೇಶಗಳನ್ನು ತಲುಪಿದೆ. ಶ್ರೀ ರಾಘವೇಂದ್ರ ಗುರುಗಳು ಸಂಗೀತ ಮತ್ತು ಸಾಹಿತ್ಯದಲ್ಲೂ ತಮ್ಮ ಕೈಚಳಕ ಹೊಂದಿದ್ದರು. ಅವರು ರಚಿಸಿದ ಹರಿಕಥಾಮೃತ ಸಂಸ್ಕೃತ ಸಾಹಿತ್ಯದ ಒಂದು ಅಮೂಲ್ಯ ರತ್ನವಾಗಿದೆ. ತಮ್ಮ ಬೋಧನೆಗಳ ಮೂಲಕ ಸಾಮಾಜಿಕ ಕಲ್ಯಾಣದ ಕಾರ್ಯಗಳಿಗೂ ಮುನ್ನುಡಿ ಹಾಕಿದ್ದರು. ಮಂತ್ರಾಲಯದಲ್ಲಿ ಅನ್ನದಾಸೋಹ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ವ್ಯವಸ್ಥೆ, ಬಡವರಿಗೆ ಸಹಾಯ ಇಂತಹ ಸಾಮಾಜಿಕ ಸೇವೆಗಳು ಇಂದಿಗೂ ಮುಂದುವರೆದಿವೆ. ಅವರ ಸರ್ವವ್ಯಾಪಕತೆ ಭಕ್ತರನ್ನು ನಿರಂತರವಾಗಿ ಸೆಳೆಯುತ್ತದೆ. ಶ್ರೀ ರಾಘವೇಂದ್ರ ಗುರುಗಳು ಸಮಾಧಿಯಲ್ಲಿದ್ದರೂ ಭಕ್ತರನ್ನು ಕೈಬಿಡದ ಅಮರ ಗುರು. ಅವರ ಸನ್ನಿಧಾನದಲ್ಲಿ ಕಳೆದ ಕೆಲವು ಕ್ಷಣಗಳು ಮನಸ್ಸಿಗೆ ನೆಮ್ಮದಿ, ಆತ್ಮಕ್ಕೆ ಶಾಂತಿ ನೀಡುತ್ತವೆ. ಪ್ರಾರ್ಥನೆಯ ರೂಪದಲ್ಲಿ ಮಾತನಾಡಿದಾಗ ಅದನ್ನು ಅರಿತು ಅನುಗ್ರಹಿಸುತ್ತಾರೆ ಎಂಬ ನಂಬಿಕೆ ಭಕ್ತರನ್ನು ಪದೇ ಪದೇ ಮಂತ್ರಾಲಯಕ್ಕೆ ಕರೆದೊಯ್ಯುತ್ತದೆ. ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರುವ ಅವರ ಜೀವನ, ವಾಗ್ದಾನಗಳು, ಕಾರ್ಯಗಳು ಭವಿಷ್ಯದ ಪೀಳಿಗೆಗೆ ಸದಾ ಸ್ಫೂರ್ತಿಯ ಮೂಲವಾಗಿವೆ. ಕಲಿಯುಗದ ಕಲ್ಪತರು ಎಂದು ಕರೆಯಲ್ಪಡುವ ಶ್ರೀ ರಾಘವೇಂದ್ರ ಗುರುಗಳ ಕೃಪಾಸಿಂಧು ಯಾವತ್ತೂ ಭಕ್ತರನ್ನು ಕೈಬಿಡಲಿಲ್ಲ. ಅವರಲ್ಲಿ ದೃಢ ನಂಬಿಕೆ ಇಟ್ಟು ಜೀವನ ನಡೆಸಿದರೆ ಜೀವನದ ಎಲ್ಲ ಸಂಕಷ್ಟಗಳನ್ನು ದಾಟಿಸುವ ಶಕ್ತಿ ದೊರೆಯುತ್ತದೆ ಎಂಬ ನಂಬಿಕೆ ಭಕ್ತರ ಹೃದಯದಲ್ಲಿ ಶಾಶ್ವತವಾಗಿ ಉಳಿದಿದೆ.